ಇಲ್ಲ, ಇಲ್ಲೇ.
ಇದು ವಿಜಯಪುರಲ್ಲಿ.
ಏನು ಟ್ರೀಟ್ಮೆಂಟ್ ಕೊಡ್ಲಾರ 30,000 ಮಾಡ್ಯಾರ.
ಏನು ಟ್ರೀಟ್ಮೆಂಟ್ ಇಲ್ಲಿ ಏನಾದರೂ ಇದ್ರೆ ಕಾಲಿಗೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇತ್ತು.
ಏ ಅವ್ರು ಗ್ಯಾರಂಟಿ ಕೊಟ್ಟಿದ್ದಿಲ್ಲ, ಕೊಟ್ಟೇ ಇಲ್ಲ, ಗ್ಯಾರಂಟಿನೂ ಕೊಟ್ಟಿಲ್ಲ ಅವ್ರು.
ಹಾಂ ಹಾಂ
ನಿನ್ ಕಾಲ ನೀವು ಆರಾಮ ಆಗಂಗಿಲ್ಲ ತಂದಿದ್ರು.
ಹಾಂ.
ಬಟ್ ಅಂತ ಅದ ಹಿಂಗ ಅದೀನಿ ಸದ್ಯಕ್ಕೆ.
ನೀನು ಇವಾಗ ರಿಕವರ್ ಆಗಾಗ ಎಷ್ಟು ದಿನ ತಗೊಂಡೆ?
ಮಿನಿಮಮ್ ಹೇಳ್ತೀನಿ ನಿನಗೆ, ಅಲ್ಲಿಂತ್ರ ಬಂದ್ಗಳನ್ನ 2 ಸಲ ಆಪರೇಷನ್ ಆಗಿತ್ತು ನಂದು.
ಹಾಂ.
ಒಂದ್ಸಲ ಆಗಿತ್ತು, ಅದು ರಾಡ್ ಹಾಕಿದ್ರೆ ಹೊರಗ, ಅಂದ್ರ ಹೊರಗಿನ ಗಾಳಿಗೆ ಸಂಪರ್ಕ ಬಂದಿತ್ತಲ್ಲ ಅದು ರಾಡ್.
ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ ರಾಡ್ ಅಂತ ಎಲ್ಲೋ ಎಲ್ಲೋ ಸಂಪರ್ಕ ಬಂದಿತ್ತು, ಕಿವಾದು ಆಗೋ ಚಾನ್ಸಸ್ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಏನ್ ಮಾಡಿದೆ, ಫಸ್ಟ್ ಆಪರೇಷನ್ ಮಾಡ್ಗಣ ಒಂದ್ ತಿಂಗಳು ಬಿಟ್ಟಾರ, ಒಂದ್ ತಿಂಗಳು ಮನಿ ಬಿಟ್ಟಾರ.
ಹ್ಞೂ ಹ್ಞೂ
ಮನಿ ಬಿಟ್ಟ ಮೇಲೆ ಹೊಳ್ಳಿ ಮತ್ತೆ ಹೋಗಿವ್, ಒಂದ್ ತಿಂಗಳ ಆಗನ ಹೋಗಿದ್ವಿ.
ಹ್ಞೂ
ಒಂದ್ ಮಂತ್ ಆಗನ ಮಿರಜ್ಕ್ ಹೋಗಿ ಮತ್ತೊಮ್ಮೆ ಹೊಳ್ಳಿ ಆಪರೇಷನ್ ಮಾಡ್ಯಾರ.
ಹ್ಞೂ
ಹಾಕಿದ್ ಮೊದಲ್ ಫಸ್ಟ್ ಹಾಕಿದ ರಾಡ್ ತೆಗದ ಸೆಕೆಂಡ್ ಮತ್ ರಾಡ್ ಹಾಕ್ಯಾರ.
ಹ್ಞೂ. ಮತ್ತೊಂದು.
ಹಾ, ಮತ್ತೊಂದ್ ಹಾಕ್ಯಾರ. ಮತ್ತೊಂದ್ ಹಾಕಿ ಆಮೇಲೆ ಅದಕ್ಕೆ ಆಪರೇಷನ್ ಎಲ್ಲ ಓಕೆ ಮಾಡಿ ಬಂದ್ಬಿಟ್ಟಿವಿ.
ಹ್ಞೂ
ಬರೋಬ್ಬರಿ ನನಗೆ ಹೇಳ್ತೀನಿ ನಿನಗೆ, 4.5 ತಿಂಗಳು ಹತ್ತೈತೆ ನನಗೆ ಹೇಳ್ಬೇಕಾರೆ.
ಹ್ಞೂ
ಬಟ್ ಡಾಕ್ಟರ್ಗಳು ಏನಿದ್ರು ಒಂದ್ 9 ತಿಂಗಳು ಹತ್ತೈತೆ ಹೇಳ್ಬೇಕಾರೆ.
ಹ್ಞೂ ಹ್ಞೂ.
ಬಟ್ ನಾ 4 ತಿಂಗಳು 4 ತಿಂಗಳು ಎದ್ದೀನಿ ಬರೋಬ್ಬರಿ.
ನೀ ಬರೀ 4 ತಿಂಗಳೊಳಗೆ ಗೆದ್ದಿ ಗಟ್ಟಿಪ್ಪನಿ.
4-4.5 ತಿಂಗಳು ಆಗಿತ್ತು ಎದ್ದೆ. ಅವಾಗ ಎದ್ದು ಫಸ್ಟ್ ಆಫ್ ಆಲ್ ಎದ್ದೀನಿ, ಬೆಡ್ ಮೇಲೆ ಎದ್ದಿದ್ದಿಲ್ಲ ನಾನು.
ಹ್ಞೂ ಹ್ಞೂ
4.5 ತಿಂಗಳು ಬೆಡ್ ಮ್ಯಾಗ ಮುಕ್ಕೊಂಡಿದ್ದೆ.
ಹ್ಞೂ.
ಬಟ್ ಆ ಟೈಮ್ದಾಗ ನೋವ ಎಲ್ಲ ನೋಡ್ಕೊಂಡು ಮಾರ್ರೆ ದೇವ್ರ.
ಅಮ್ಮನ ಬಗ್ಗೆನೇ ಭಾಳ ಹೇಳ್ತಿ ಅಣ್ಣ, ಬರೀ ಅಮ್ಮನ ಬಗ್ಗೆ ಹೇಳ್ತಿ. ಹಾಂ.
ಇಲ್ಲ, ಕರೆಕ್ಟ್ ನೋಡ್ಕೊಂಡ.
ಆ ಟೈಮ್ ಒಳಗೆ ನೀನು ಆಕ್ಸಿಡೆಂಟ್ ಆಗಿದ್ದ ಟೈಮ್ ಒಳಗೆ ಅಮ್ಮ ಯಾವ ಥರ ನಿಂಗೆ ಸೇವೆ ಮಾಡಿದ್ದಾರೆ?
ಏ ಬಾಳ ಮಾಡ್ರ ಅವ್ರ. ಏನ್ ಇದು ಎಲ್ಲಾ ಇದ್ದಿದ್ದು ಇಲ್ಲಾರೆಲ್ಲ ಬಳದಾರ.
ನಿನಗೆ ಹಿಂಗೆ ಅನ್ಸುತ್ತೆ ಇನ್ನೊಮ್ಮೆ ಇನ್ನೊಂದು ಜನ್ಮ ಹುಟ್ಟು ಬಂದೆ ನಾನು.
ಏ ಬರ್ಬೇಕು ಬರ್ಬೇಕು ಬರ್ಬೇಕು. ಏ ಮಾಡ್ತಿಲ್ಲ, ವಿಡಿಯೋ ನೋಡ್ಬೇಕಲ್ಲ.
ಹಾಂ.
ಅದು ರಿಯಾಲಿಟಿ ನಂದು.
ಹಿಂಡಿ ಅನ್ನಕ ಹಿಂಡಿ ಹಿಂಡಿ.
ಫೋನ್ ಹಚ್ಚತ್ರ ಅವ್ರ.
ಅಮ್ಮ, ನಿಮ್ಗೆ ಎಷ್ಟು ಜನ ಮಕ್ಕಳ್ರಿ?
ಐದು ಮಕ್ಕಳಿಗೆ ರೀ.
5 ಮಕ್ಕಳ್ರಿ.
ಹ್ಞೂ.
ಐದು ಮಕ್ಳು ಅಂದ್ರ ಅವು.
ಒಂದು ಹೆಣ್ಣ, ಒಂದು ಗಂಡ ಪೇಲಿಗ ರೀ.
ಹಾಂ.
ಈ ಮೂರು ಮಂದಿ ಅದಾರ.
3 ಜನ ಅಂದ್ರೆ ಹೆಣ್ಣು ಎಷ್ಟು, ಗಂಡು ಎಷ್ಟು ರೀ?
ಹ್ಞೂ. ಒಂದು ಹೆಣ್ಣು ರೀ, ಎರಡು ಗಂಡಸು ಮಕ್ಕಳು ರೀ.
ಹೌದ್ರಿ.
ಹ್ಞೂ.
ಹೆಣ್ಣು ಮಕ್ಳಿಗೆ ಮದುವೆ ಮಾಡೀರಿ.
ಮದುವೆ ಮಾಡೀವಿ.
ಹ್ಞೂ. ಮತ್ತು ಗಂಡು ಮಗ ರೀ ಇನ್ನೊಬ್ಬ?
ಅದು ಬ್ಯಾರೆ ಗಂಡ್ರಿ.
ಬೇರೆ ಆಗೇನ್ರಿ. ಅವಾಗ ಆಕ್ಸಿಡೆಂಟ್ ಆದಾಗ ಅಣ್ಣ ನಿಮ್ಮ ಬಗ್ಗೆ ಹೇಳ್ತಾನ್ರಿ ಅಲ್ಲಿ, ಅಂದ್ರೆ ಒಂದಿನ ಬಂದಿದ್ರಿ ನಮ್ಮ ಹತ್ತ, ನಿಮ್ಮ ಬಗ್ಗೆ ಹೇಳ್ತಾನ್ರಿ ವಿಡಿಯೋ ಒಳಗಂತ್ರು ನಿಮ್ಮ ಬಗ್ಗೆನೇ.
ಹ್ಞೂ. ಹ್ಞೂ ರೀ.
ಆದ್ರೆ ನಿಮ್ಮ ಬಗ್ಗೆ ಭಾಳ ಹೇಳ್ತಾನ್ರಿ. ಇವಾಗ ಹೇಳಿದ್ರೆ ಅಣ್ಣ ಆಕ್ಸಿಡೆಂಟ್ ಆದಾಗ ನೀವು ಮತ್ತೊಂದು ಜನ್ಮ ಹುಟ್ಟು ಬಂದಿನ ಆ ಥರ ನೋಡ್ಕೊಂಡಾರಂತ.
ಹ್ಞೂ. ಹ್ಞೂ.
ನೀವೇನು ಹೇಳ್ತೀರಿ ಅಣ್ಣಗೆ ಇವಾಗ?
ನಾವು ಮಂಜುನಾಥ್ ಅಂತೀವಿ ರೀ.
ಇಲ್ಲ, ಏನಂತಾರ?
ಅಂದ್ರ ಅವನಿಗ ಮನೆಗೆ ಏನಂತ ಕರಿತೀರಿ?
ಮನ್ಯಾಗ ಮಂಜು ಅಂತ ಕರಿತೀವಿ.
ಮಂಜು ಅಂತ ಕರಿತೀರಿ.
ಹ್ಞೂ.
ಅಂದ್ರ ಅವ್ನಿಗೆ ಯಾವ್ಯಾವ ಥರ ನೋಡ್ಕೊಂಡ್ರಿ ನೀವು ಆಕ್ಸಿಡೆಂಟ್ ಆದಾಗ? ಭಾಳ ನೋಡ್ಕೊಂಡಿರಿ.
ಭಾಳ ನೋಡ್ಕೊಂಡೇನಿ ರೀ. ಇಟ್ಟ ಇಟ್ಟ ನೋಡ್ಕೊಂಡಿಲ್ರಿ ನನ್ನ ಮಗನ ನಾನು.
ಹಾನ್ ರೀ.
ಅಷ್ಟು ನೋಡ್ಕೊಂಡೇನಿ ರೀ ನಾ.
ಹಾನ್ ರೀ.
ನಾ ದವಾಖಾನೆ ಬಿಟ್ಟು ನಾ ಗೊಳಸಿಂಗುರಿ ಕಾಲು ಇಟ್ಟಿಲ್ರಿ ನಾ.
ಹಾನ್ ರೀ.
ಹ್ಞೂ ರೀ. ದವಾಖಾನ್ಯಾಗೆ ಇದ್ದೇನೆ ರೀ.
ನಿನ್ ಬಗ್ಗೆ ಭಾಳ ಹೇಳ್ತಾನ್ರಿ ಅಣ್ಣ.
ಹಾಂ.
ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನನ್ನ ಮಗನ ಬಿಟ್ಟು ಎಲ್ಲೆಲ್ಲಿ ಹೋಗಂಗೆ ಹೋಗ್ತಿದ್ದೆ.
ಇವಾಗ ರೀ ನಿಮಗೆ ಫುಲ್ ಕರ್ನಾಟಕ ನೋಡ್ಯಾದ್ರಿ, ಫುಲ್ ಕರ್ನಾಟಕ ನೋಡ್ಯಾದ್ರಿ ನಿಮಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಕರ್ನಾಟಕದವ್ರಿಗೆ?
ಹಾಂ.
ಇವಾಗ ಮಂಜುನಾಥ್ ಅಣ್ಣ ವಿಡಿಯೋ ಮಾಡತ್ತಾನಲ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ರೀ.
ಅವ್ನಿಗೆ ಸಪೋರ್ಟ್ ಮಾಡ್ರಿ ಅಂತ ಅಂತೀರಿ?
ನನ್ನ ಮಗ ಚಂದ ಆಗಲಿ, ಎಲ್ಲ ಇದು ಆಗಲಿ ಅಂತ ಬೇಡ್ಕೊತೀರಿ.
ಇನ್ನೊಂದ್ ಸ್ವಲ್ಪ ದಿನ ರೀ, ಇನ್ನೊಂದ್ ಸ್ವಲ್ಪ ದಿನ ಟೈಮ್ ರೀ, ನಿನಗಿನ್ನ ಭಾಳ ದೂರ ದೂರ ಕರ್ಕೊಂಡು ಹೋಗ್ತಾನ್ರಿ, ಹೋಗ್ತಿರಿಲ್ರಿ?
ಹ್ಞೂ. ಹ್ಞೂ, ಹೋಗ್ತೇವಲ್ರಿ.
ಹೋಗ್ ಅವನ ಜೊತೆ ಹೋಗ್ಬೇಕ್ರಿ ನೀವು.
ಅವಾಗ ಪ್ಲಾನ್ ದೊಡ್ಡ ಹಾಕಿದ್ದ
ಹಾ.
ನಮ್ಮ ಅವ್ವನ್ ಜೊತೆ ಪ್ಲಾನ್ ಅದ.
ನನ್ನ ಮಗನ್ ಬಿಟ್ಟು ಒಂದು ಅರ್ಧ ಗಳಿಗೆ ನಿಂದ್ರಂಗಿಲ್ರಿ ನಾ ಇಲ್ಲಿ.
ಅವತ್ತು ಫೋನ್ ಹಚ್ಚಿದ್ದೀರಿ ನೀವು, ಅಲ್ಲಿ ನಮ್ಮ ಹತ್ರ ಬಂದಿದ್ದೇನ್ರಿ.
ಹ್ಞೂ. ನಾವು ಅವ ಎಲ್ಲರೂ ಹೋದ್ನಂದ್ರ ಫೋನ್ ಹಚ್ಚೇ ಬಿಡ್ತೀನಿ ರೀ ನಾ.
ಹಾನ್ ರೀ.
ಹ್ಞೂ, ಅವ್ನು ಬಿಟ್ಟು ಒಟ್ಟು ಇದು ಆಗುದಿಲ್ಲ ರೀ ನಾನು.
ಅಂದ್ರೆ ಭಾಳ ಜೀವ ರೀ.
ಭಾಳ ಜೀವ ರೀ ಇವ್ನ ಮ್ಯಾಲ ನಾ.
ಯಪ್ಪ, ನಮ್ಮ ಅವ್ವ ಬರೀ ನಾ ಒಂದ್ಸಲ ನಾ ಎಲ್ಲಿ ಹೋಗಿದ್ದೆ.
ಎಲ್ಲರೂ ದವಾಖಾನಿ ಎಲ್ಲರೂ ಹೋದ್ ನಾನು ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ತಡ ಆದ್ರೆ ನಾ ಫೋನ್ ಹಚ್ತೇನೆ.
ಆ, ಅಂದ್ರ
ಹಾಂ.
ಆದ್ರೆ ಒಂದ್ಸಲ
ಒಂದ್ಸತಿ ಆಗಿರೋ ಘಟನೆ ಇನ್ನೊಮ್ಮೆ ಆಗ್ಬಾರ್ದಂತ ಯೋಚನೆ ಬರ್ತಾವಂತ.
ಹಾಂ.
ಅದೇ ಮೊದಲ್ ನಾನು ಎಲ್ಲೇ ಹೋಗಿದ್ದೆ ಒಂದು ಸಲ ಟ್ರಿಪ್ಗೆ, ಎಲ್ಲೇ ಹೋಗಿದ್ದೆ ನಾನು.
ಹ್ಮ್.
ಹೋದಾಗ ಒಂದ್ ದಿವಸ ಅಷ್ಟೇ ಲೇಟ್ ಆಗಿತ್ತು, ಜ್ವರ ಬಂದ್ಬಿಟ್ಟಿದ್ದು ನಾವು ಅವಾಗ.
ಹ್ಮ್.
ಅಮ್ಮ ಆಚು.
ಲಘು ಎಲ್ಲ ಮಕ್ಕೊಂಬಿಟ್ಟಿದ್ದೇನ್ರಿ ನಾ.
ಈಗ ಅದೇ ಅದೇ ಅವಾಗ ಸೀನ್ ನೋಡುದು ದಪ್ಪ.
ಆಮೇಲೆ ಬಂದು ದವಾಖಾನೆ ತೋರಿಸಿದಿಲ್ಲ ಅಣ್ಣ. ಅಂದ್ರೆ ಎಷ್ಟು ಪ್ರೀತಿ ಐತೆ ಅಂತ ಇಲ್ಲೇ ಅರ್ಥ ಮಾಡ್ಕೋಬೇಕು. ಬರೀ ನೀವು ಒಂದಿನ ಲೇಟಾಗಿ ಬಂದಿದ್ದಕ್ಕೆ ಈ ತರ ಆಗ್ಯದ ಅಂದ್ರೆ ಎಷ್ಟೊಂದು ಪ್ರೀತಿ.
ಹಚ್ಕೊಂಡ್ಬಿಟ್ಟಾರ ಅಷ್ಟೇ, ಏನ್ ಮಾಡುದು ಮತ್ತೆ. ಹಿಂಗ ಅದಾರ ನಮ್ಮವ್ರ, ಇವರೇ ಎಲ್ಲ ನೋಡ್ದಾರ.
ಹಾ ಅಣ್ಣ.
ನಾವ್ 4.5 ತಿಂಗಳು ಬೇಡ ಮುಕ್ಕೊಂದು ಕೂಡ ಎಲ್ಲ ಏನಿದ್ದೆಲ್ಲ ಬಳದು, ಅಂದ್ರೆ ಒಂದು ಸಣ್ಣ ಪಾಪು ತರ ನೋಡ್ಕೊಂಡಾರ.
ಹಾ ಹಾ. ಮತ್ತ ಮುಂದೆ ಹೆಂಗ ಅಣ್ಣ ಮದ್ವಿ ಇದೆ?
ಮದ್ವೆ ಬೇಡ ಮಾರ್ರೆ, ವಿಚಾರ ಬೇಡ, ಸದ್ಯಕ್ಕೆ ಬೇಡ.
ಅಮ್ಮ, ಮದ್ವೆ ಹೆಂಗ್ರಿ ಅಣ್ಣಗ್ ಮದ್ವಿ?
ಮಾಡೋಣಲ್ರಿ.
ಯಾವಾಗ್ರಿ?
ನಾ ಒಂದು ವರ್ಷ ಹೋಗ್ಲಿ, ಒಂದೆರಡು ಮುಳ್ಳು ಐತಿ ನಾನು.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಹುಡುಗಿ ನೋಡ್ರೇನ್ರಿ ಎಲ್ಲದ್ರ?
ನನ್ನ ಮಗ ಮೊಮ್ಮಗಳು ಅದಾಳಲ್ರಿ.
ಮೊಮ್ಮಗಳ್ರಿ.
ಹ್ಞೂ.
ಅಣ್ಣ ಬೇರೆ ಕಡೆ ಅಂದ್ರೆ ಮದುವೆ ಮಾಡ್ಕೋತೀನಿ ಅಂತಾನಲ್ರಿ, ಬಿಡೋದಿಲ್ರಿ.
ಬ್ಯಾರೆ ಕಡೆ ಇಲ್ರಿ. ಇಲ್ರಿ, ಬ್ಯಾರೆ ಕಡೆ ಏನಿಲ್ಲ.
ಅಕ್ಕ ಮನೆಗೆ ಬರ್ತಾರ್ರಿ ಏನಾದ್ರು ಮಗಳ ತಗೋಲಿಲ್ಲ ಅಂದ್ರ?
ಹ್ಞೂ. ಹ್ಞೂ, ಬರ್ತಾಳ್ರಿ ಆಕಿ, ಅರ್ಧ ಪಾಲ ಕೊಡತ್ತಾಳ್ರಿ. ಮತ್ತು ಆಕಿಗೆ ಬೇಕಾಗಿಲ್ಲ ಅಂದ್ರೆ ತವ್ರ ಮನೆ ಹೋಗ್ಲಕ್ಕ ಮಾಡ್ಲಕ್ಕ ಬೇಕಲ್ರಿ.
ಅವಾಗ ಕೊಡ್ತೇನಂದ್ರ ಏನ್ ಮಾಡ್ತೀರಿ? ಹಾನ್ರಿ. ಹಾನ್ರಿ.
ಹ್ಞೂ, ಮತ್ತು
ಅವಾಗ ಏನ್ ಮಾಡ್ತೀನಿ ನೋಡ.
ಏನ್ ಮಾಡಂಗಿಲ್ಲಪ್ಪ ನಾ. ನಾವ್ ಅಲ್ಲೇ ಅನ್ನತ್ತೀನಿ ಅದಕ್ಕೆ.
ನಾ ನಿಂದ ಅಣ್ಣ ಮುಂದೆ ಫ್ಯೂಚರ್ ಮದ್ವೆ ಅದ.
ಮದ್ವೆಗ ನೋಡ್ ಬೈ, ಸದ್ಯಕ್ಕತ್ರು ಸ್ವಂತ ಖಾಲಿ ಬಂದು ನಿಂತೀನಿ ನಾನು. ಅದ್ ಅನ್ನಂಗಿಲ್ಲ, ಸ್ವಂತ ಖಾಲಿ ಬಂದು ನಿಂತಿರ್ಬೇಕಂತ ನಿಂತೀನಿ.
ಹಾ ಹಾ
ಬಟ್ ಏನೈತಿ, ಒಂದಿಷ್ಟು ದುಡ್ಡು ಆಗ್ಬೇಕು, ಏನೋ ಒಂದು ಆಗ್ಬೇಕಂದ್ರ ಸ್ವಲ್ಪ ಟೈಮ್ ಹೋಗ್ತೈತಿ.
ಹಾ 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 ಹಾ
ಸೊ ಆ ಟೈಮ್ ಪೀರಿಯಡ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೋಗ್ಲಿತ್ತು, ನಾನು ಬಿಟ್ಟಿನಿ. ಯಾಕಂದ್ರ ಇನ್ನ ನಮ್ಮ ಹಣೆ ಬರ ಎಲ್ಲಿರ್ತದ ಅಲ್ಲಿ ಹಾಕೈತಿ, ತಲೆ ಕೆಡ್ಸೋಂಗಿಲ್ಲ.
ಹಾ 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 ಹಾ.
ಇವ್ರು ನಮ್ಮ ಲೈಫ್ ಬರೋಕ ಅವರು ಬರೋಕ ಆಸೆ ಇಲ್ಲ. ಏನ್ ನಮ್ಮ ಹಣೆ ಬರೋ ಇದ್ದಿದ್ದು ಹಾಕಿದೆ ಹೇಳಕ್ ಬರಂಗಿಲ್ಲ.
ಮುಂದೇನ್ ಟೈಮ್ ಹೆಂಗ್ ಚೇಂಜ್ ಆಗುತ್ತಾ ಹಂಗ. ಹಾ
ಮನುಷ್ಯನ ಟೈಮ್ ಯಾವಾಗ ಚೇಂಜ್ ಆಕೈತಿ, ಇವತ್ತಿದ್ದ ಮನುಷ್ಯ ನಾಳೆಗೆ ಹೆಂಗಿರ್ತಾನ ಗೊತ್ತಿಲ್ಲ.
ಹಾ
ಅದಕ್ಕೆ ಬಟ್ ಮನುಷ್ಯ ಹೆಂಗೈತಿ, ಈಗ ಹೆಂಗ ಅದಾನ ಮನಸ್ಸು ಹಂಗ ಇರ್ಬೇಕು.
ಹ್ಮ್ ಹಾ ಹಾ
ಬಟ್ ಅವ್ನ ಲೈಫ್ ಸ್ಟೈಲ್ ಚೇಂಜ್ ಆದ್ರೂ ಪರವಾಗಿಲ್ಲ, ಬಟ್ ಮನಸ್ಸು ಹೆಂಗೈತಿ ಹಂಗ ಇರ್ಬೇಕು, ಗ್ರೌಂಡ್ ಲೆವೆಲ್ ಇರ್ಬೇಕು.
ಹ್ಮ್ ಹ್ಮ್
ಬಟ್ ಅದು ನೋಡಿ ಯಾರು ನಮ್ಗೆ ಇಷ್ಟಪಟ್ಟು ಬರ್ತಾರ ಬರ್ಲಿ, ಓಕೆ ಓಕೆ ಅದ.
ಹ್ಮ್
ನಮ್ಮ ಅವ್ವ ನೋಡ್ಕೋರ್ ಇರ್ಬೇಕು, ನಮ್ ಜೊತೆ ಇರ್ಬೇಕು.
ಅಣ್ಣ, ಮೊನ್ನೆ ನಂದು ಲಾರಿ ಹಾಕಿತ್ತು ನಂದು.
ಹಾ.
ಸೀದಾ ಮುಂದಿನ ಹಾಕಿಬಿಟ್ಟೆ.
ನೀನ್ ಬೈಕ್ ಹೊಡಿತಿ?
ಇಲ್ಲ, ಸೈಕಲನ್ನ ನಂದು ಹಾಕಿತ್ತಣ್ಣ ಅಲ್ಲೇ.
ಹಾ. ಏ, ಅದೇ ಜಾಗಕ್ಕ?
ಹಾವೇರಡಿಗೆನ.
ಹಾ, ನೀವು ಸೈಕಲ್ ತಂದು ಹೋಗ್ಬಾರ್ದಪ್ಪ ಅಲ್ಲಿ.
ಅಲ್ಲೇ ಕಂಟಿದೆ ಅಣ್ಣ ಅಲ್ಲೇ.
ಹೌದಾ ಅಣ್ಣ?
ಹಾವೇರಡಿ ಮುಂದ್.
ಮತ್ ನಿನ್ ಫ್ರೆಂಡ್ಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಏ ಬೈ, ನಾ ಹೇಳ್ತೀನಿ ನಿನಗ, ನಿನ್ ಜೀವನದಾಗ ನಂಬಿದ ಮೂರ್ ಮಂದಿಗೆ ಯಾರ್ಯಾರ ಗೊತ್ತಾ?
ಹಾ
ಫಸ್ಟ್ ಆಫ್ ಆಲ್ ಅಂದ್ರೆ ಮ್ಯಾಕೂತ್ ನಮ್ಮ ಬಜರಂಗಿ, ಎರಡನೇ ನಮ್ಮ ತಾಯಿ, ಮೂರನೇ ನಮ್ಮ ದೋಸ್ತರು.
ಹಾ ಹಾ.
ಎಷ್ಟು ಜನ ದೋಸ್ತರು ಅದಾರ ಅಣ್ಣ?
ದೋಸ್ತರಂದ್ರ ಭಾಳ ಮಂದಿ ಅದಾರ.
ಪ್ರಾಣಕ್ಕೆ ಪ್ರಾಣ ಕೊಡೋರು, ಅವ್ರ ಬಗ್ಗೆನೇ ಮಾತಾಡ್ಬೇಕು.
ಪ್ರಾಣಕ್ ಪ್ರಾಣ ಕೊಡಾರ ಅಂದ್ರ ಈ ಸದ್ಯಗತ್ರ ಒಬ್ನೇ.
ಅವನ ಹೆಸರಣ್ಣ?
ಅವನ ಹೆಸರು ಗೋಪಿ ಅದ ಇದು.
ಅಂದ್ರೆ ಯಾವಾಗ್ಲಿಂದ ನಿಂಗೆ ಪರಿಚಯ ಅವ?
ಇದು 2021ರಿಂದ.
2021ರಲ್ಲಿ ನೀವು ಇಬ್ರು ಫ್ರೆಂಡ್ಸ್.
ಹಾ ಬೈ, ಅವ ಹೇಳ್ತೀನಿ ನನಗೆ, ಎದ್ದಿದ್ ತಗೊಂಡ್ ಬಡ್ಕೊಳಕತ್ತದ ನನ್ ಕರ್ಕೊಂಡ್.
ನೀನ್ ಆಕ್ಸಿಡೆಂಟ್ ಆದಾಗ?
ಹಾ, ಬಟ್ ನನ್ ಕಣ್ಣಂತ ನೀರ್ ಬರಲಾಗಿದ್ದು. ಅವ ಎಷ್ಟು ಅಳಕತ್ನಲ್ಲ ಅಂತ ನನ್ ಕಣ್ಣ ನೀರ್ ಬರಲಾಗಿತ್ತು.
ಅವ್ನು ನೋಡಿ ನಿಮ್ಗೆ ಫೀಲ್ ಆಗ್ಲಿಲ್ಲ ನಮ್ಮ ದೋಸ್ತ ನನಗೋಸ್ಕರ?
ಫೀಲ್ ಆಗಕತ್ತಿ ಪೇನ್.
ಹಾಂ
ಆ ಫೀಲ್ ಮುಂದೆ ಪೇನ್ ನಂದು ಏನ್ ಹೇಳ್ಬೇಕು ನಿನಗೆ? ಆ ಟೈಮ್ ಪೂರ ಬಾಡಿ ಎಲ್ಲ ಪೇನ್ ಹೋಗ್ಬೈ.
ಹಾಂ ಹ್ಮ್
ಅವ ನಿಂತು, ಅವ ಭಾಳ ಅಂದ್ರ ಭಾಳ ಹಚ್ಕೊಂಡಿದ್ದಾನೆ.
ಹ್ಮ್
ಭಾಳ ಅಂದ್ರೆ ಬಂದು ನೋಡಿದ ತಕ್ಷಣ ದಾದಾ ದಾದಾ ಅಂತ ನನಗೆ, ನನಗಿಂತ ಸ್ವಲ್ಪ ಸಣ್ಣವ.
ಹ್ಮ್
ಬಟ್ ಹಿಂಗ್ ತಗೊಂಡ್ ತೆಕ್ಕಿ ಬಡ್ಕೋಗುತ್ತೆ, ಹಿಂಗ ತಗೊಂಡ್ ತೊಡಿ ಮ್ಯಾಗ ತಗೊಂಡ್ ಅಳಾಕತ್ತಿದ್ದ.
ಹ್ಮ್ ಅಂದ್ರೆ ನಿನ್ನ ಲೈಫ್ ಒಳಗೆ ಸಿಕ್ಕ ದೋಸ್ತನು ಒಂಥರ ವಜ್ರ ಇದ್ದಂಗೆ ಅದಾನ.
ಹಾ, ಏ ಅನಾಹುತ ಅವ. ಏನ್ ಹಿಂಗ ಆಗೇತಿ, ಹಿಂಗ ಇಲ್ಲ ಅಂತ ಒಂದು ಬರೇ ಫೋನ್ ಹೊಡೆದ್ರೆ ಸಾಕು.
ಹ್ಮ್
ರೊಕ್ಕದಿಂತ ಆಗೋಲಕ್, ರೊಕ್ಕದಿಂತ ಬರ್ಲಿ ಬಿಡ್ಲಿ, ನನಗೆ ಅದ್ರ ಇದು ಇಲ್ಲ.
ಹ್ಮ್ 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 ಮತ್ತೆ ಇವಾಗ ನಿನ್ಗೆ ಇವಾಗ ಬೆಳೆದಿಲ್ಲ ಅಣ್ಣ ಅಂತ ಅಂದ್ರೆ ಮೊದಲು ಭಾಳ ದಿನ ಅಂದ್ರೆ ಸ್ಟ್ರಗಲ್ ಮಾಡಿದ್ದಿ.
ಬಟ್ ನನ್ನ ಟೈಮ್ದಾಗ ಇರ್ತಾನಲ್ಲ, ಅದೇ ದೊಡ್ಡ ಮಾತು ನನಗೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇವಾಗ ನಡುನೆ ಮೇ ತಿಂಗಳ ನಂತರ ಸ್ಪೀಡ್ ಬೆಳೆದಿ.
ಹ್ಮ್
ಅಂದ್ರೆ ಯಾವ ಥರ ನಿಂಗೆ ಸಪೋರ್ಟ್ ಮಾಡಿದ್ರೆ ಕರ್ನಾಟಕ ಜನತೆ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತಿ?
ಸಪೋರ್ಟ್ ಹತ್ರ ಹೆಂಗೈತಿ ನೋಡ್ ಬೈ, ನಾನು ಮಾಡಿದ್ದು ಅಂದ್ರೆ ಮಾಡಾಕತ್ತೀನದು ರಿಯಾಲಿಟಿ.
ಹ್ಮ್
ಸೊ ಜನ ನನಗೆ ಇಷ್ಟಪಡ್ತಾರೆ. ನನಗೆ ಹೆಂಗೈತಿ ಗೊತ್ತಾ, ಆ ಹಂಗ ಇದು ಇರುದೊಂದು ತೋರ್ಸೋದೊಂದು ಆ ತರ ಇಲ್ಲ ನಂದು.
ಹಾ
ಈಗ ಅದೇನಪ್ಪ ಹಿಂಗ ಅದೀನಿ ನಾನು, ಹಿಂಗ ಅದೀನಿ, ಹಿಂಗ ಇಷ್ಟಪಡ್ತೀರಿ, ನನಗೆ ಗೊತ್ತೈತಿ.
ಹಾ
ನನಗೇನ್ ಹೇಳಕ್ ಇಷ್ಟ ಆಯ್ತಂದ್ರೆ, ನಾ ಹಿಂಗ ಅದೀನಿ, ಹಿಂಗ್ ನೀವು ಇಷ್ಟಪಡ್ತೀರಿ ಬಿಡ್ತೀರಿ ನನಗ್ ಗೊತ್ತಿಲ್ಲ, ಬಟ್ ನಾ ಹಿಂಗ ಅದೀನಿ, ನಾ ಹಿಂಗೆ ಇರ್ತೀನಿ.
ನಂದಿರೋ ಫೆಸಿಲಿಟಿ, ನಂದಿರೋ ರಿಯಾಲಿಟಿನ ಹೇಳ್ತಾ ಇದ್ದೀನಿ.
ನಾ ಇದ್ದಿದ್ ರಿಯಾಲಿಟಿ ಹೇಳ್ತೀನಿ. ನನಗೆ ಇನ್ನೊಬ್ಬರು ಇವನು ಇನ್ನು ಅಂದ್ರೆ ಇನ್ನೊಬ್ಬರ ಗತಿ ನಾ ಹೇಳಂಗಿಲ್ಲ, ಬಟ್ ನನಗ್ ಕಾಪಿ ಮಾಡುದು ಅಂದ್ರ ಇನ್ನೊಬ್ರು ಭಾರಿ ಭಾರಿ ಶೌಕಿ ಶೌಕಿ ಮಾಡೋದು, ಬಟ್ ರಿಯಾಲಿಟಿ ಇರೋದ ಬೇರೆ, ಇದ್ದಿದ್ದ ಬೇರೆ.
ಹಾ ಹಾ
ಅಂದ್ರೆ ಮನೆ ತಿನ್ನಕ್ ಕೂಳ ಇರಂಗಿಲ್ಲ, ಆದ್ರೂ ಕೂಡ ಶೌಕಿ ಮಾಡಕ್ ಹೋಗ್ತಾರ.
ಹಾ ಹಾ
ಅಂದ್ರ ದೊಡ್ಡ ದೊಡ್ಡ ಶೌಕಿ ಹಂಗ ಹಿಂಗ ಆ ತರ ನಂದಿಲ್ಲ.
ಅಂದ್ರೆ ನಾನು ಇದೇ ಥರ ಇದ್ದೀನಿ, ನಾನು ಏನು ರಿಯಲ್ ಲೈಫ್ ಒಳಗಿದ್ದೀನಿ ಅದೇ ನಾನು ತೋರ್ಸಕ್ಕೆ ಇಷ್ಟಪಡ್ತೀನಿ.
ಅನ್ನ ಅದೇ ನನಗ. ನಾನ್ ಬರೇ ಇವತ್ ಹೇಳ್ತೀನಿ, ಇವತ್ ನನ್ನ ಬಟ್ಟೆ ಕೂಡ ಚೇಂಜ್ ಆದ್ರೂ ಕೂಡ ನನ್ನ ಮನಸ್ಸು ಚೇಂಜ್ ಆಗಂಗಿಲ್ಲ.
ಹಾಂ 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 ಹಾಂ
ಮನಸ್ಸು ನಾನು ಇದ್ದಿದ್ದೇ ಇರೋದು ಹಿಂಗೆ ಐತಿ, ಹಿಂಗೆ ಇರ್ತತಿ. ನಕ್ಕೊಂಡಿರ್ತೀನಿ, ನಗಸ್ಕೊತ ಇರ್ತೀನಿ ಅಷ್ಟೇನ.
ಮತ್ತು ಕರ್ನಾಟಕ ಜನತೆ ಎಷ್ಟೊಂದು ಸಪೋರ್ಟ್ ಮಾಡಿದ್ರಲ್ಲ ಅಣ್ಣ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ?
ಸಪೋರ್ಟ್ ಮಾಡಿದ ಬೈ, ಅದಕ್ಕತ್ರ thanks ಅನ್ನೋ ವರ್ಡ್ನು ಕಮ್ಮಿ ಐತಿ.
ಹಾಂ ಹಾಂ
ಯಾಕಂದ್ರ ಅವ್ರು ಇಷ್ಟೊಂದು ಹಚ್ಕೊಂಡಾರ, ಇಷ್ಟೊಂದು ಒಂದು ತಾಯಿ ತರ ಪ್ರೀತಿ ಕೊಟ್ಟಾರ ನನಗ.
ಹಾಂ
ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿನೂ ಎಲ್ಲ ಫೇಲ್ ಐತಿ.
ಹಾಂ ಹಾಂ
ಆ ಪ್ರೀತಿ ನನಗ್ ಕೊಟ್ಟಾರ. ಬಟ್ ನಿಮ್ಗೆ ಹೇಳ್ತೀನಿ, ಜೀರೋ ನನಗೆ ಒಬ್ರು ಕೆಟ್ಟ ಬಯಸಂಗಿಲ್ಲ.
ಹಾಂ ಹ್ಞೂ
ಯಾಕಂದ್ರೆ ಕೆಟ್ಟ ಕೆಲ್ಸಾನು ಮಾಡಂಗಿಲ್ಲ. ಆ ರೀತಿ ನನಗೊಂದ್ ಏನೈತಿ ಉದ್ದೇಶ ಅಂದ್ರೆ, ರೈತರ ಮಕ್ಕಳು ಬೆಳಿಬೇಕು, ರೈತ ಮಕ್ಕಳು ಒಂದು ಹೆಮ್ಮೆಲಿ ಹೇಳಕ್ ಬರಬೇಕು ಅವ್ರಿಗೆ, ನಾ ಒಬ್ಬ ರೈತ ಹುಟ್ಟದ ಮಗ ಅದಿನತ್ತೆ, ಅದು ಒಂದು ಹೆಮ್ಮೆಲಿ ಹೇಳಕ್ ಬರ್ಬೇಕು.
ಹಾಂ
ಮತ್ತ ರೈತ ಅನ್ನೋದು ಒಂದ್ ಹೆಸರ, ಅದು ಒಂದು ಲೆವೆಲ್ಗೆ ಹೋಗ್ಬೇಕು, ಅದು ನನ್ನ ಉದ್ದೇಶ ಐತಿ.
ಹಾಂ ಹಾಂ
ಮತ್ ಅದಕ್ಕೊಂದು ಜನ ನಮ್ ಕರ್ನಾಟಕ ಜನತೆ ನಮ್ಗೆ ಸಪೋರ್ಟ್ ಮಾಡಕತ್ತಾರಲ್ಲ, ಸೊ ಇದು ನೋಡಿ ಬಹಳ ಮನಸ್ಸು ತುಂಬಿ ಬರ್ತೈತಿ.
ಹಾಂ ಹಾಂ
ಬಟ್ ನನಗ ಚೆನ್ನಾಗಿ ಅನಿಸ್ತೈತಿ, ಫೀಲ್ ಅನಿಸ್ತೈತಿ, ನನಗ ಭಾರಿ ತುಂಬಾ ಖುಷಿನೂ ಆಕೈತಿ.
ಹ್ಞೂ
ಬಟ್ ಆ ಖುಷಿ ನನಗ ಭಾಳ ಹೈ ಲೆವೆಲ್ಗೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಹೈ ಲೆವೆಲ್ಗೆ ಹೋದ್ರ ಅಹಂಕಾರ ಬರ್ತೈತಿ.
ಹಾ.
ನನಗೆ ಎಷ್ಟು ಮಂದಿ, ನನಗೆ ಅಷ್ಟು ಮಂದಿ ಏ ಅಂತದ್ ನಂಗೆ ಸೀನ್.
ಮುಂಬರೋ ದಿನಗಳನ್ನ ಅಂದ್ರೆ ಮುಂದ್ ಬರ್ತಾವಲ್ಲ ದಿನಗಳು, ಯಾವ ಲೆವೆಲ್ಗೆ ತಗೊಂಡ್ ಹೋಗೋ ತರ ನಿಂಗೆ ಫೀಲ್ ಅನ್ಸ್ತದ?
ತಗೊಂಡ್ ಹೋಗ್ತಾರ, ಅವ್ರ ಕೈ ಬಿಟ್ಟಿದ್ವಿ. ನನಗತ್ರ ಗೊತ್ತಿಲ್ಲ ಅವ್ರು ಯಾವ ಲೆವೆಲ್ ಕೊಯ್ತಾರ.
ಹ್ಮ್
ಯಾವ ಲೆವೆಲ್ ಕೊಯ್ದ್ರು ಕೂಡ ಮ್ಯಾಗ ಆಕಾಶಕ್ಕೆ ಅಷ್ಟು ಲೆವೆಲ್ ಕೊಯ್ದ್ರು ಕೂಡ ನಂದು ಕಾಲ್ ಯಾವತ್ತು ಭೂಮಿ ಮ್ಯಾಗ ಇರ್ತಾವ.
ಹ್ಮ್
ನಾ ಅದು ಯಾವತ್ತು ಬಿಡಂಗಿಲ್ಲ ಅಂದ್. ಯಾಕಂದ್ರೆ ನಾ ಇದ್ದಿದ್ದ ground level.
Hmm
So ground level ಇದ್ರ ಮ್ಯಾಗ ಇದ್ದಲ್ಲಿ ಇಲ್ಲಿಂದ ನಾ ಬೆಳ್ದಿನ ಅಂದ್ರೆ, ಸೊ ನಂದು ಇವ ಮೇನ್ ಬೇರೆ ಇರುದ ಎಲ್ಲ ಭೂಮಿ ಮೇಲೆ.
ಹ್ಮ್ ಹ್ಮ್
ಅವು ಯಾವತ್ತು ಬಿಡಂಗಿಲ್ಲ. ಎಷ್ಟೇ ಲೆವೆಲ್ ಬೆಳೆದ್ರು ಕೂಡ ಈ ಭೂಮಿ ತಾಯಿ ಯಾವತ್ತು ಮರೆಯಂಗಿಲ್ಲ.
ಹ್ಮ್
ಯಾಕಂದ್ರ ನಾ ಇವತ್ತು ಏನೋ ಎಲ್ಲೇ ಹೋದ್ರು ಕೂಡ ರೈತ ಅನ್ನೋದು ನಂದು ಹೆಸರು ಐತಿ. ಒಬ್ಬೊಬ್ಬರು ಅಂದ್ರ ಈಗ ನಾ ಏನೋ ಕೆಲಸ ಮಾಡ್ತೀನಿ, ಅದ್ರಂತ ಪ್ರೀತಿ ಕೊಡ್ತಾರಂದ್ರ ಅದು ನಾ ಯಾವತ್ತು ಬಿಡಂಗಿಲ್ಲ. ಎಷ್ಟು ಲೆವೆಲ್ ಹೋಗ್ಲಿ, ಹೊಳೆ ಬಂದ್ ನಾ ಹೊಲ ದುಡ್ಯವ, ಹೊಳೆ ಬಂದ್ ಹೊಲ ಕೆಲಸ ಮಾಡವ.
ಹಾ ಹಾ ಹಾ.
ಯಾಕಂದ್ರ ನನಗ ಅದು ಇಷ್ಟ ಐತಿ, ಅದು ಮಾಡವ.
ಇವಾಗ ಹೊರಗಡೆ ಹೋಗ್ತಿಲ್ಲ ಎಲ್ಲಾದ್ರು ಅಂದ್ರೆ, ಇವಾಗ ಎಲ್ಲಾದ್ರೂ ವಿಡಿಯೋ ಮಾಡಕ್ ಹೋಗಿರ್ತೀಯ, ಇಲ್ಲ ಬೇರೆ ಊರ್ ಕಡೆಗೆ ಎಲ್ಲಾದ್ರೂ ನೀನ್ ಇದಕ್ ಹೋಗಿರ್ತೀಯ ಅಂದ್ರೆ ಫಂಕ್ಷನ್ಗಳಿಗೆ, ಅಲ್ಲಿ ಏನಾದ್ರು ನಿನ್ನ ಅಭಿಮಾನಿಗಳು ಬಂದು ಭೇಟಿ ಆದ್ರೆ ನಿನ್ಗೆ ಯಾವ ತರ ಫೀಲ್ ಆಗತ್ತೆ?
ಫೀಲ್ ಅಂದ್ರ ಅವ್ರು ನನ್ನ ಪೂರ ಮನೆನಾರ ಇದ್ದಾರಗತ್ತೆ ಫೀಲ್ ಆಕೈತಿ.
ಹಾ ಹಾ
ಒಬ್ಬೊಬ್ರು ಕೈ ಮಾಡ್ತಾರ ಅವರು. ನೀವು ಒಂದೊಂದ್ ಸೀನ್ ಹೇಳ್ತೇನೆ. ಒಂದೊಂದ್ ಸೀನ್ ಆಗಿತ್ತು ಅಂದ್ರೆ, ನಾವೊಂದು ಅಂಜನಾದ್ರಿ ಹೋಗಿದ್ದೆ.
ಹಾ ಹಾ, ಗೊತ್ತೈತಿ, ನೋಡಿದ ವಿಡಿಯೋ.
ಅಂಜನಾದ್ರಿ, ಹಾ. ಅಲ್ಲಿ ಹೋಗೋತ್ನಾಗ ದಾರ್ಯಾಗ ಲಿಫ್ಟ್ ಕೇಳ್ಕೊತ ಲಿಫ್ಟ್ ಕೇಳ್ಕೊತಿದ್ದೆ.
ಹಾ.
ಇಷ್ಟು ಹಚ್ಕೊಂಡಾರ ಬೈ.
ಹ್ಮ್
ನನಗ್ ನೋಡಿದ ತಕ್ಷಣ ಹೊಲ್ಲಾಗಿದ್ದಂತ ಹೊಲ್ಲಾಗ ಅವ್ರಿಗೆ ಹೆಂಗ್ ಕಂಡೆ ಯಾರಿಗ್ ಗೊತ್ತು. ನಾ ಹಿಂಗ್ ಟ್ರಾವೆಲ್ ಪಾವೆಲ್ ಸುತ್ಕೊಂಡಿದ್ದೆ, ರೋಡಿಂತ ನಡ್ಕೊಂಡ್ ಹೊಂಟಿದ್ದೆ.
ಹ್ಮ್
ಹೊಲ್ಲಾಗ ಇದ್ದಿದ್ದು ಅಣ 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 ಅಂತ ಓಡ್ಕೋತ ಬಂದಾರ, ಕರ್ಕೋತ ಹೊಲ ಅಂತ ಓಡ್ಕೋತ ಬಂದಾರ.
ಹ್ಮ್ ಹ್ಮ್.
ಓಡ್ಕೋತ ಬಂದ್ ತೆಕ್ಕಿ ಬಡ್ಬಿಟ್ಟಾರ.
ಹಾ
ತೆಕ್ಕಿ ಬಡದ್ ಕಣ್ಣ ನೀರ್ ತೆಗದಾರ.
ಹಾ
ಕಣ್ಣ ನೀರ್ ತೆಗದ ನನಗ್ ಭಾಳ ಕೆಟ್ಟ ಫೀಲ್ ಅದವ. ಅವ್ರಿಗೆ ಇಷ್ಟ ನಾ ಏನು ನಾನ್ ಇದ್ದಿದ್ದೆ ನಾ ತೋರ್ಸತ್ತೀನಿ, ಬಟ್ ಅವ್ರಿಗೆ ಸ್ವಂತ ಅವ್ರದ್ದು ಲೈಫ್ ಒಳಗ್ ನಡೆದಿದ್ದ ಅವ್ರಿಗೆ ಅನ್ಸಾಕತ್ತೈತ್ಲ, ಅವ್ರ ಲೈಫ್ ಒಳಗ್ ಕೂಡ ಇದೇ ತರ ಆಗಕತ್ತೈತಿ ಅವ್ರಿಗೆ ಅನ್ಸತ್ಲ.
ಹಾ ಹಾ.
ಇನ್ನು ಅವ್ರು ತೋರ್ಸಕ್ ಆಗ್ಲಿಕ್ಕಂದ್ರು ನಾ ತೋರ್ಸಕತ್ತೀನಿಲ್ಲ, ಸೊ ಅದು ಫೀಲ್ ಆಕೈತಿಲ್ಲ ಅವ್ರಿಗೆ.
ಹ್ಮ್
ಅದೊಂದು ಅವ್ರು ನಮ್ಮವ್ರ ಹಚ್ಕೊಂಡಲ್ಲ, ಅದು ನನ್ ದೊಡ್ಡ ಫೀಲ್ ಆಗ್ಬಿಡುತ್ತೆ.
ಹ್ಮ್
ಮತ್ ಅದ್ರಾಗ ಹೇಳ್ತೀನಿ ನಿನಗ, ಅವತ್ತ ಅದೇ ಟೈಮ್ದಾಗ ಅವ್ರು ನಾ ನಡ್ಕೋತ ಹೊಂಟಿದತ್ತ, ಅವ್ರು ದುಡ್ಡು ಕೊಡಕ್ ಬರಕತ್ತಿದ್ರು.
ಹ್ಮ್.
ಇಂಥ ಸೀನ್ ಆಗ್ಯಾವ.
ನಿನಗ?
ಹಾ, ದುಡ್ಡು ಕೊಡ ಅಣ್ಣ, ನೀ ದುಡ್ಡು ತಗೋ ಅಣ್ಣ, ತಗೋ ಅಣ್ಣ, ಬೆಂಗಳೂರು. ಬಟ್ ನಾ ತಗೊಂಡ್ ನಿನ್ ಪ್ರೀತಿ ಇದ್ರೆ ಸಾಕಪ್ಪ, ದುಡ್ಡು ಏನ್ ನಾನು ದಿನ ಕಳಿಸ್ತೀನಿ, ನಾ ದಿನ ಕೆಲ್ಸಕ್ಕೆ ಹೋದ್ರೆ 500 ರೂಪಾಯಿ ಕೊಡ್ತಾರೆ ಯಾರಾದ್ರೂ.
ಹಾ ಹಾ
ಬಟ್ ಆ ದುಡ್ಡು ನನಗೆ ಬೇಕಾದ್ರೆ ನಿನ್ ಪ್ರೀತಿ ಬೇಕು, ನಿನ್ ಸಪೋರ್ಟ್ ಬೇಕು, ಅಷ್ಟೇ ಸಾಕು ನನಗೆ.
ಹಾ.
ಅಷ್ಟೇ ಅಂತ ಮಾಡಿ ಮತ್ತೊಂದ್ ಸೀನ್ ಅಂದ್ರೆ ನಾ ಬರಾಕತ್ತಿದ್ದೆ, ಒಬ್ರು GS ಕನ್ನಡಿಗ ಅಂತ ಅವ್ರದ್ದು ಒಂದು ಚಾನೆಲ್ ಐತಿ.
ಹ್ಮ್
ಸೊ ಅವರು ನಾ ಹೇಳ್ತೀನಿ ಇಂಥ ಸೀನ್ ಆಗ್ಯಾವ ಅಂತ ಅವ್ರು ಒಂದ್ ಊರಾಗ ಕರ್ಕೊಂಡ್ ಹೋಗಿದ್ರು.
ಹ್ಮ್
ಅವ್ರ ಊರಾಗ ಒಂದ್ ನೈಟ್ ಅಲ್ಲೇ ಸ್ಟೇ ಇದ್ದೆ.
ಹ್ಮ್
ಒಂದ್ರ ತಕ್ಕ ಮಂದಿ ಭೇಟಿ ಹಾಕೊಂಡಾರ.
ಹ್ಮ್
ಒಂದ್ ಸೆಲೆಬ್ರಿಟಿ ಹೆಂಗ್ ಭೇಟಿ ಆಗ್ಬರ್ತ ಆ ರೀತಿ ಭೇಟಿ ಆಗಿ ಬರೋದಿದ್ರು.
ಹ್ಮ್
ಬಟ್ ನಾ ಯಾವತ್ತು ಅನ್ಕೊಂಡಿಲ್ಲ ನಾ ಒಬ್ಬ ಸೆಲೆಬ್ರಿಟಿ ಅದೀನಿ ಇದು ಅಂತ. ನಾ ಯಾವತ್ತು ಅನ್ಕೊಂಗಿಲ್ಲ. ನಾ ರೈತನ ಹುಡುಗ ಭೇಟಿ ಆಗ್ಬರ್ತಾರಲ್ಲ, ಅದೇ ದೊಡ್ಡ ಖುಷಿ ನನಗೆ.
ಹ್ಮ್.
ಮತ್ತ ಒಂದೊಂದ್ ಸೀನಾಗ ಅಂದ್ರೆ ಬಂದ್ ಗಲ್ಲ ಕಿಸ್ ಬಿಸ್ ಕೊಡೋದು ಇಂಥ ಸೀನಾಗ ಪ್ರೀತಿ, ಅದೊಂಥರ ಪ್ರೀತಿ, ಎಕ್ಸ್ಪೋಸ್ ಮಾಡೋ ಪ್ರೀತಿ ಅದು.
ಹಾ. ಹ್ಮ್
ಬಟ್ ಇಂಥ ಸೀನ್ ಆಗ್ಯಾವ, ಬಟ್ ಭಾರಿ ಖುಷಿ ಆಗ್ಬಿಡ್ತೈತಿ.
ಹ್ಮ್.
ಎಷ್ಟೊಂದು ನಮಗೆ ಸಪೋರ್ಟ್ ಮಾಡ್ತಾರೆ, ಎಷ್ಟೊಂದು ಕಮ್ಮಿ ಟೈಮ್ದಾಗ ಬೆಳೆದಂತ ಮಂದಿ ಅಂತಾರಲ್ಲ, ಬಟ್ ಅದರಿಂದ ಇಷ್ಟು ಸ್ಟ್ರಗಲ್ ಇತ್ತ.
ಸ್ಟ್ರಗಲ್ ಐತಿ ಹಿಂದ್ಗಡೆ.
ಹಾ, ಬಟ್ ಆ ಸ್ಟ್ರಗಲ್ ನಾ ಯಾವತ್ತೂ ತಲೆ ಕೆಡ್ಸೊಂದಿಲ್ಲ, ಮಾಡ್ಕೋತ ಹೋಗಿದೆ.
ಹಾ.
ಲೈಫ್ ಒಳಗೆ ಹೆಂಗಿರ್ಬೇಕಂದ್ರ ಮೋಟಿವೇಶನ್ ಇರಬಾರ್ದು, ಮೋಟಿವೇಶನ್ ಯಾವತ್ತೂ ಇರಬಾರ್ದು. ಯಾಕಂದ್ರೆ ಮೋಟಿವೇಶನ್ ಹೆಂಗಿರ್ತಂದ್ರ ಒಂದ್ ಪಟಾಕಿ ಇದ್ದಾಗತ್ತೆ, ಹತ್ತೈತಿ, ಹತ್ತಿ ಚರ್ರ ಏ ನಾ ಇವತ್ತು ಹಂಗ್ ಮಾಡ್ತೀನಿ, ಬಟ್ ಮ್ಯಾಗ ಫಟ್ ಮೋಟಿವೇಶನ್ ಮುಗೀತು.
ಹ್ಮ್ ಹ್ಮ್ ಫಟ್ ಅಲ್ಲೇ ಮುಗೀತು.
ಮೋಟಿವೇಶನ್ ಯಾವತ್ತಿರ್ಬೇಕು, ಡಿಸಿಪ್ಲಿನ್ ಇರ್ಬೇಕು.
ಹಾಂ.
ಕೆಲಸ ಮಾಡ್ತಿರ್ತೀವಲ್ಲ ನಾವ್, ಏನೋ ಒಂದ್ ಮಾಡ್ಬೇಕಂದ್ರು ಅದ್ರೊಳಗ ಮೋಟಿವೇಶನ್ ಇರ್ಲಿಕ್ಕೂ ನಡ್ತೈತಿ, ಡಿಸಿಪ್ಲಿನ್ ಇರ್ಬೇಕು. ಕಂಟಿನ್ಯೂ ಸಣ್ಣ ಮಾಡ್ಕೋತ ಹೋಗುದು, ಸಣ್ಣ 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 ಮಾಡ್ಕೋತ ಹೆಂಗ್ ಹೋಗ್ತೀವಿಲ್ಲ, ಸೊ ಅದೇ ತರ ಒಂದ್ ಇರ್ಬೇಕು.
ಹಾಂ.
ಮೋಟಿವೇಶನ್ ಏನಾಕೈತಿ, ಒಮ್ಮೆ ತಗೋತೀವಿ ನಾವು ಯಾರ ಕಡೆ ಇನ್ಸ್ಪಿರೇಷನ್ ತಗೊಂಡ್ ಮೋಟಿವೇಶನ್ ತಗೋತೀವಿ, ಬಟ್ ಅದು ನಮ್ಗೆ ತಾತ್ಕಾಲ ಇರ್ತೈತಿ. ನಮ್ಮ ಮನಸ್ಸು ಭಾಳ ಡೇಂಜರ್, ನಮ್ದು ಮೈಂಡ್ ನಮ್ದು ಭಾಳ ಹುಚ್ಚದು.
ಹ್ಮ್. ಹಾಂ. ಹಾಂ.
ಅದು ಮೋಟಿವೇಶನ್, ಹೇ ನಾವ್ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ನಾ ಅನ್ಕೊಂಡಿರ್ತೀವಿ. ಬಟ್ ಆ ಮೋಟಿವೇಶನ್ ಯಾವತ್ತು ನಮ್ದು ಹೋಗಿ ಹಾರ ಫಟ್ ಅಲ್ಲೇ ಮುಗಿದ್ ಬಿಡ್ತೈತಿ. ಒಂದ್ ದಿವ್ಸ ಮಾಡ್ತೀವಿ, 2 ದಿವ್ಸ ಮಾಡ್ತೀವಿ, ಮಜಾ ಬರಂಗಿಲ್ಲ.
ಹ್ಮ್.
ಬಟ್ ಡಿಸಿಪ್ಲಿನ್ ಅಂತ ಮಾಡೇ ಮಾಡ್ಬೇಕು, ಮಾಡೇ ಮಾಡ್ಬೇಕು, ಕಂಟಿನ್ಯೂ ಮಾಡ್ಕೋತ ಹೋಗುಂತ ಅದು ಡಿಸಿಪ್ಲಿನ್.
ಹ್ಮ್.
ನಿಮ್ ಮನಸ್ಸಾಗ್ಲಿಕ್ಕೂ ಕೂಡ ಅದನ್ನ ನಾವು ಫೋಕಸ್ ಮಾಡ್ಕೋತ ಹೋಗ್ತೀವಿ.
ಹ್ಮ್.
ಸೊ ಆ ತರ ಡಿಸಿಪ್ಲಿನ್ ಇತ್ತಂದ್ರೆ ಕಂಟಿನ್ಯೂ ಸಣ್ಣ ಮಾಡ್ಕೋತ ಹೋಗ್ತೀವಿ.
ಹ್ಮ್.
ಬಟ್ ಸಣ್ಣ ಹೋಗಿ ದೊಡ್ಡ ದೊಡ್ಡ ಗಿಡ ಆಗ್ಬಿಡ್ತದ, ನಾಳೆ ದೊಡ್ಡ ಲೆವೆಲ್ ಬೆಳಿತೈತಿ.
ಹ್ಮ್.
ಒಮ್ಮೆ ನಾವು ದೊಡ್ಡ ಗಿಡ ಹೆಚ್ಚಾಗ ಬರಂಗಿಲ್ಲ ನಮ್ಗೆ.
ಹ್ಮ್.
ನಮ್ ಮೋಟಿವೇಶನ್ ಅಂದ್ರೆ ದೊಡ್ಡ ಗಿಡ, ಅದು ಹತ್ತಂಗಿಲ್ಲ. ಅದು ಸಣ್ಣ ಗಿಡ ಹಚ್ಚಿದ್ರೆ ಮ್ಯಾಲ ಬೆಳ್ಕೊತ ಹೋಗ್ಬಿಡ್ತದ.
ಮತ್ತೆ ಇವಾಗ ನೆಕ್ಸ್ಟ್ ಬ್ಲಾಗಿಂಗ್ ಗ್ಲಿಗಿಂಗ್ ಏನಾದ್ರು ಮಾಡೋದು ಪ್ಲಾನಿಂಗ್ ಐತಿ?
ಏನ್ ಬ್ಲಾಗಿಂಗ್ ನಡ್ದೈತೆ ಬೈ ಸದ್ಯಕ್ಕಂತರು. ಮತ್ತ ಅದ್ರೊಳಗೆ ಏನೋ ಇನ್ನೊಂದ್ ಸ್ವಲ್ಪ ಮಂದಿಗೆ ಚೆನ್ನಾಗಿ ಏನ್ ತೋರ್ಸ್ಬೇಕು, ಏನ್ರ ಒಂದ್ ಮಾಡ್ಬೇಕು ಅಂತ ಪ್ಲಾನ್ ಐತಿ.
ಹ್ಮ್.
ಕಂಟೆಂಟ್ ಏನು ಕೊಡ್ಬೇಕು, ಬಟ್ ಅದು ಅವ್ರಿಗೆ ಹೆಲ್ಪ್ಫುಲ್ ಆಗ್ಬೇಕು. ಏನೋ ಒಂದು ಸಮಾಜ ಒಳಗೆ ಏನೋ ಒಂದು ಎಲ್ಲಿದೊಂದು ಏನೋ ನಾ ಏನ್ ತೋರ್ಸಿದ್ರು ಕೂಡ ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗ್ಬೇಕು, ಪ್ಲಸ್ ಅದ್ರಂತ ಒಂದು ಏನೋ ಒಂದು ಸಿಗ್ಬೇಕು, ಅಂದ್ರೆ ಒಂದು ಸಂದೇಶ ಸಿಗ್ಬೇಕು, ಅವ್ರಿಗೊಂದು ಹೆಲ್ಪ್ ಆಗ್ಬೇಕು.
ಹ್ಮ್. ಹ್ಮ್.
ಆ ರೀತಿಯಿಂದ ಮಾಡೋ ಪ್ಲಾನ್ ಅದ.
ಎಜುಕೇಶನ್ ಏನು ಮುಗ್ದೈತಣ್ಣ?
ಸೆಕೆಂಡ್ ಇಯರ್ ಆಗುತ್ತೆ, ಬಟ್ ಅದು ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಸಾಲಿನಾಗ ಹೋಗಿಲ್ಲ, ಸ್ವಲ್ಪ ಮನಿ ಪರಿಸ್ಥಿತಿ, ಅದ್ರಾಗ ನಮ್ ತಂದೆ ತಿರ್ಕೊಂಡ್ರೆ, ಸೊ ಹಂಗಾಗ ನಾವು ಹೊಲ ಕೆಲಸ ದುಡ್ಕೋತ, ನಾ ಜಾಸ್ತಿ ಸಾಲಿ ಕಲ್ತಿಲ್ಲ, ಬಟ್ ಸ್ವಲ್ಪ ಇದ್ದೆ ಹುಷಾರ್, ಅಡ್ಡೆ ಭಾಳ ಜಾಸ್ತಿ ಇದ್ದಿಲ್ಲ, ಸ್ವಲ್ಪ ಇದ್ದೆ.
ಹ್ಞೂ.
ಹೊಲ್ದಾಗ ಏನ್ ಹಾಕಿದಣ್ಣ ಇವಾಗ?
ಈ ಸದ್ಯಕ್ಕಂತೂ ನೋಡುವೆ ಉಳಿ ಬೀಜ ಬಿತ್ತೀನಿ, ತೊಗರಿ ಐತಿ, ಮೆಕ್ಕೆಜೋಳ ಇತ್ತು, ಗೊಂಜಾಳ ಎಲ್ಲ ತಕ್ಕೊಂಡ.
ಹ್ಮ್. ಎಷ್ಟು ಎಕರೆ ಐತಣ್ಣ ಹೊಲ?
ಟೋಟಲ್ 6.5 ಎಕರೆ ಹೊಲ ಐತಿ.
6.5 ಎಕರೆ. ಓ, ನಿನ್ನೆ ಮಾಡತ್ತಿ?
ನಾನೇ ಮಾಡತ್ತೀನಿ.
ಅಣ್ಣಗೆ ಬಿಟ್ಟಿಲ್ಲ?
ನಮ್ಮ ಅಣ್ಣ ಹೊಲಕ್ಕೆ ಹೊರಗೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಸೊ ಹೊರಗೆ ಕೆಲ್ಸಕ್ಕೆ ಹೋಗೋಣ.
ಹಾಂ.
ಈಗ ಸದ್ಯಕ್ಕೆ ನಾನು ಮಾಡಾಕತ್ತೇನೆ.
ಅಣ್ಣ, ಇಷ್ಟು ವರ್ಷ ವಿಡಿಯೋ ಮಾಡತ್ತಿಲ್ಲ, ಯಾವತ್ತಾದ್ರೂ ಒಂದು ದಿವಸ ಇದ್ರಲ್ಲಿದ್ದ ಏನು ಉಪಯೋಗ ಇಲ್ಲ ಅಂತ ಯಾವತ್ತಾದ್ರೂ ಬಿಟ್ಟಿರೋದು?
ಏ ಬೈ, ಭಾಳ ಆಗಿತ್ತು. ನಾ ಹೇಳ್ತೀನಿ ನಿನಗೆ, ನಾಲ್ಕು ನಾಲ್ಕು ತಿಂಗಳು ವಿಡಿಯೋ ಮಾಡಿಲ್ಲ ನಾನು.
ಹಾಂ.
ಒಂದೊಂದ್ ತಿಂಗಳು ಬಿಡು, ನಾಲ್ಕು ನಾಲ್ಕು ತಿಂಗಳು, ಒಂದೊಂದ್ ವರ್ಷ ಮಾಡೇ ಇಲ್ಲ.
ಭಾಳ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದಲ್ಲ? ಹಾಂ.
ಒಂದೊಂದ್ ಸಲ ಒಂದೊಂದ್ ವರ್ಷ ಮಾಡಿಲ್ಲ ವಿಡಿಯೋ. ಮನಸ್ ಬಂದ ಮಾಡುದ, ಮನಸ್ ಮೋಟಿವೇಶನ್ ಇತ್ತ ಇಡೀ ದಿವಸ. ನಾ ಹೇಳ್ತೀನಿ, ಬ್ಲಾಗಿಂಗ್ ಮಾಡೋಕ್ಕಿಂತ ಮುಂಚೆ ನನ್ ಮೋಟಿವೇಶನ್ ಇತ್ತು. ಯಾರಾದ್ರೂ ವಿಡಿಯೋ ನೋಡೋ, ಏ ಇವತ್ ಮಾಡ್ಬೇಕು, ನಡಿ ಹೋಗೋಣ, ಕ್ಯಾಮ್ರಾ ಮೊಬೈಲ್ ತಗೊಂಡ್, ಅದಂತ ಮೋಟಿವೇಶನ್ ಮಾಡುದ, ಪಟೇಲ್ ಮಾಡುದ, ಎಲ್ಲಿ 50-60 ಲೈಕ್ ಬರ್ತಿದ್ದು ಬಾ, ಆದ್ರ ಒಂದ್ 700-800 ರೂಪಾಯಿ ವ್ಯೂಸ್ ಬರ್ತಿದ್ದು.
ಹ್ಮ್. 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 ಹ್ಮ್.
ಸೊ ಅದು ಮೋಟಿವೇಶನ್ ಟೈಪ್ ಇತ್ತು ನನ್ನ ಲೈಫ್ ಅವಾಗ. ಬಟ್ ಯಾವಾಗಂತ್ರ ನಾನು ಡಿಸಿಪ್ಲಿನ್ ಅಂತ ನನ್ನ ಲೈಫ್ ಒಳಗೆ ತಗೊಂಬಂದೆ, ಆಗ್ಲಿ ಬಿಡ್ಲಿ ಏನೋ ಆಗ್ಲಿ, ಮಾಡ್ಬೇಕಂದ್ರೆ ಮಾಡ್ಬೇಕು. ನಾ ಹೇಳ್ತೀನಿ, ದುಡ್ದ ಮೊಬೈಲ್ ತಗೊಂಡಿನಿ ಇದು. ನನ್ನ ಮನೆ ಬರೀ 20,000 ರೂಪಾಯಿ ಇದ್ದು ಅವಾಗ.
ಹ್ಮ್. ಹ್ಮ್.
ಈ ಮೊಬೈಲ್ ತರೋತ್ನಾಗ 20,000 ರೂಪಾಯಿ ಇದ್ದು, ಅದೇ 20,000 ರೂಪಾಯಿ ಒಯ್ದು ಮೊಬೈಲ್ ತಗೊಂಬಂದೆ.
ಹ್ಮ್.
ತಗೊಂಬಂದ್ಕೊಂಡು ಏನಾತ, ಮನ್ಯಾಗ ರೊಕ್ಕ ಇದ್ದಿಲ್ಲ. ಈಗ ತಗೊಂಡ್ ಬಂದ್ವಿ, ಮೊಬೈಲ್ ಅವ್ರು ತಗೊಂಬಂದಿವಿ.
20,000 ರೂಪಾಯಿ ಅಂದ್ರೆ ಇದು ಸೆಕೆಂಡ್ ಹ್ಯಾಂಡ್ ನಮ್ಮ ಮೊಬೈಲ್ ತರೋದು. ನನಗೆ ಗೊತ್ತಿತ್ತು ನಾ ಬೆಳಿತೀನಿ ಲೈಫ್ ಒಳಗೆ ಏನೋ ಒಂದ್ ಮಾಡ್ಬೇಕಂದ್ರು. ನಾವು ಡೈರೆಕ್ಟ್ ಹೊಸ ತೊಗೊಂಬಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಇದ್ದಾರ ಮಾಡ್ತಾರ, ಇಲ್ಲಾರ ಮಾಡಂಗಿಲ್ಲ.
ಹ್ಮ್ ಹ್ಮ್
ಸೊ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಸಾಂದ್ ಏನೋ ಒಂದು ಸೆಕೆಂಡ್ ಹ್ಯಾಂಡ್ ತೊಗೊಂಬಂದು ಶುರುವಾತ್ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ನಡೀತಾ ಬೇಸಿ, ನಡೀತಾ ನಡಿಲಿಲ್ಲ ಬೇಸಿ. ಆಮೇಲೆ ಮುಂದೆ ಹೆಂಗ್ ಆಕೈತೆ ಆಕೈತೆ ನೋಡು ಅಂತಂದೆ. ಮತ್ತು ಅದಕ್ಕೆ ಹೋಗಿ ಮೊಬೈಲ್ ತೊಗೊಂಬಂದೆ. ಮೊಬೈಲ್ ತೊಗೊಂಬಂದು ಸ್ಟಾರ್ಟಿಂಗ್ ಮಾಡಿದೆ. ಬಟ್ ನಾ ಮಾಡಿಗಣ ಮಂದಿ ರೆಸ್ಪಾನ್ಸ್ ಇರುತ್ತೆ ಚೆನ್ನಾಗಿ. ಫಸ್ಟ್ನೇ ವಿಡಿಯೋ, ನಂದು ಫಸ್ಟ್ನೇ ವಿಡಿಯೋ 30,000 ಹೋತು ವ್ಯೂಸ್, ಸೆಕೆಂಡ್ ವಿಡಿಯೋ 2 ಲಕ್ಷ ಹೋತು.
ಹ್ಮ್ ಹ್ಮ್
ಅಲ್ಲಿಂದ ಏನ್ ಕಂಟಿನ್ಯೂ ಆಯ್ತು. ಬಟ್ ನಂದು ಒಂದು ಡೈಲಾಗ್ ವಿಡಿಯೋ ವೈರಲ್ ಆಗ್ಬಿಡ್ತು.
ಹ್ಮ್.
ಅದು ಕಂಪನಿ ಅಂತ ಹೊಡೆದಿದ್ದೆ ಡೈಲಾಗ್ ನೋಡಿ,
ಹಾಂ.
ಹ್ಮ್ ಹ್ಮ್.
ಕೇಳಿರ್ಬೇಕು ಯಾವಾಗ.
ಹಾಂ, ಕೇಳಿದೆ ಅಣ್ಣ. ಫಸ್ಟ್ನಿಂದ ಬಂದಿದೆ. ನೀನು ಹೊರಗಡೆ ಹೋಗ್ತಿಲ್ಲ ಅಣ್ಣ, ಜನ ನಿನಗೆ ಯಾವ ಹೆಸರ ಮೇಲೆ ಗುರುತಿಸ್ತಾರೆ?
ಬೆಂಕಿ.
ಬೆಂಕಿ.
ಬೆಂಕಿ UK ಬಾಯ್.
ನಿನ್ನ ಡೈಲಾಗ್ ಹೇಳೋಣ ಅದು.
ಯಾವ್ದು ಬಾಳ ಡೈಲಾಗ್ ಯಾವ್ದು?
ಅದೇ ಬೆಂಕಿದೆ ಹೇಳ ಹೆಂಗಂತ.
ಹೆಂಗ ಬೆಂಕಿ ಅದ ಅದು ಅಂದ್ರೆ ಈಗ ಇದು ಹೇಳ್ತೀನಿ.
ಹಾಂ
ರೈತನ ಏನ್ರಿ ಬಾಳ ಯಾವ್ದು ಹೇಳಿ, ಕಂಪನಿದ್ ಹೇಳಿ ಏನ?
ಹಾಂ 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 ಹಾಂ
ಇದು ನಾ ಅದೇನಿ, ಇದು ನಮ್ ಕಂಪನಿ, ಈ ಕಂಪನಿ ಮಾಲಕ್ ನಮ್ಮ ಅಪ್ಪ ಅದನ, ಮತ್ತೆ ಈ ಕಂಪನಿ ದುಡ್ಯಾ ಮನುಷ್ಯ, ದುಡ್ಯಾ ಆಳ್ ಮನುಷ್ಯ ನಾ ಅದೀನಿ.
ಹಾಂ.
ಹೆಂಗ ಬೆಂಕಿ.
ಬೆಂಕಿ.
ಸೊ ಈ ರೀತಿ ಅದ. ಮತ್ ಭಾಳ ಅದ.
ಅಣ್ಣ, ನೀ ಫಸ್ಟ್ ಹೊಡೆದಿದ್ದ ಡೈಲಾಗ್ ಹೊಡಿ.
ಇದೇ ಫಸ್ಟ್.
ಫಸ್ಟ್ ಇದೆ.
ಇದೇ ಫಸ್ಟ್ ಹೊಡೆದಿದ್ದ ಡೈಲಾಗ್. ಆಮೇಲೆ ಸೆಕೆಂಡ್ ಡೈಲಾಗ್ ಅಂದ್ರೆ ಇದು ಹೊಡೆದಿದೆ, 100 ಮಂದಿಯಾಗು ಎದ್ ಕೇಳ್ತಾರಲ್ಲ ನೀ ಯಾರದಿ ಅಂತ.
ಹ್ಮ್ ಹ್ಮ್.
ಆ ಟೈಮ್ದಾಗ ಹೆಮ್ಮೆಲೆ ಹೇಳ್ರಿ, ರೈತನ ಹೊಟ್ಟೆ ಬಿಡ್ತಾವ, ರೈತ ದಿನತ್ತೆ ಹೆಂಗ ಬೆಂಕಿ.
ರೈತನ ಮಗ ಅದೇನದ. ಹಾಂ ಹಾಂ. ಬೆಂಕಿ.
ಈ ತರ ಅಂದ್ರೆ.